ಹಲೋ ಗಾಯ್ಸ್, ಎಲ್ಲರಿಗೂ ಮುಂಜಾನೆ ಶುಭೋದಯ. Welcome to Ambika Santosh Kutumba vlogs. ಈಗ ನಾ ಎದ್ದಿದ ನಾ ಉಳ್ಳಾಗಡ್ಡಿ ತೊಗೊಂಬಂದಿದ. ಮಮ್ಮಿ ಚೆನ್ನಾಗಿ ಚಾ ಮಾಡ್ಲತ್ತಾಳ. ಬರ್ರಿ, ನಾ ಬರ್ರಿ ತೋರಿಸ್ತೀನಿ. ನಮ್ಮ ಅಣ್ಣ ಮಕ್ಕೊಂದ. ಏನು ಮಮ್ಮಿ?
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಎಲ್ಲ ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಹೊರಗಂತೂ ಬಿಸಿಲು ಅಂದ್ರೆ ಬಿಸಿಲು ಜಗ್ಗಿ ಜಗ್ಗಿ ಆಗ್ಯದ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ಕೊಡ್ರಿ ಅಂತ ಹೇಳ್ಕೊತ ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡಮ್ಮಿ. ಸಂತೋಷ್ ಅವ್ರದ್ದು ಈಗ ಆಲ್ರೆಡಿ ಶಿಫ್ಟ್ ಸ್ಟಾರ್ಟ್ ಐತಿ. ಈಗ 9 ಗಂಟೆ ಆಗ್ಲಕತ್ತದ ಟೈಮ್. ಸೊ ಸ್ವಲ್ಪ ಕರಿಚಾ ಇಟ್ಟಿನಿ ನೋಡ್ರಿ. ಈಗ ಸಂತೋಷ ಕುಡಿತೀನಿ ಅಂತಲ್ಲತ್ತಾರ. ಈಗ ಬಡ ಬಡ ಈಗ ಕೆಲಸ ಮಾಡಮ್ರಿ. ಯಾಕೋ ತಲೆ ಶಿಡ್ಲಿಕತ್ತದ ಭಾಳ. ಹಂಗಂತ ಕೇಸಿಂದ ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನಿ. ಬರ್ರಿ ತಿನ್ ಬ್ಲಾಗ ಸ್ಟಾರ್ಟ್ ಮಾಡಮ್ ಅಂತ. ಹೆಂಗಾಗ್ತದ ಏನು ಏನ್ ಸುದ್ದಿ ಅಂತ. ನಮ್ಮ ಮಿಕ್ಕು ಹೋಗಿ ಉಳ್ಳಾಗಡ್ಡಿ ತೊಗೊಂಬಂದನ, ಚಾಕ್ನು ಇಟ್ಟಿನ. ಈಗ ಬಡ ಬಡ ಈಗ ಕೆಲಸ ಮಾಡ್ಕೊಳ್ಳಿ. ಈಗ ನಾನು ಪರೋಟಾನು ಗರಂ ಮಾಡ್ಕೊಂಡಿನಿ, ಪ್ಲಸ್ ಅಂದ್ರೆ ಈಗ ಚಾನು ಮಾಡ್ಕೊಂಡಿನಿ ರೀ. ಈಗ ಎರಡು ಈಗ ಕೊಡ್ತೀನಿ. ಈಗ ಮೂರು ಪರೋಟ ಹೋದವ್ರಿ, ಚಿಕ್ಕೋಣಿನ ಮನ್ಕೊಳನ. ಈಗ ನಾವು ಮೂರು ಮಂದಿ ಒಂದೊಂದು ಚಾ ಪರೋಟ ತಿನ್ಕೇಸಿಂದ್ರ ಕೆಲಸ ಮಾಡ್ಕೋತೀವಿ ನೋಡ್ರಿ. ಯಾಕಂದ್ರೆ ಅನ್ನಕ್ಕೆ ಯಾವಾಗ ಭೀ ಹಾ ಮಾಡಬಾರ್ದು, ಓಕೆನಾ ಮಿಕ್ಕು? ಅನ್ನಕ್ಕೆ ಎಂದೂ ಹಾ ಮಾಡಬಾರ್ದಮ್ಮ. ಯಾಕಂದ್ರೆ ನೋಡ್ರಿ, ರೈತರು ಹೊಲ್ದಾಗ ಎಷ್ಟು ದುಡಿತಾರೆ, ಹೌದಿಲ್ಲ? ರೈತರು ಹೊಲ್ದಾಗ ಎಷ್ಟು ಕಷ್ಟಪಡ್ತಾರೆ ಒಂದು ಅಗಳ ಅನ್ನ ಸಲುವಾಗ, ಒಂದು ತೆನಿ ಬೆಳಿಬೇಕಂತಂದ್ರೆ, ಹೌದಿಲ್ಲ? ಅವ್ರಿಗೆ ಎಷ್ಟು ನುಕ್ಸಾನ್ ಆಗ್ತದ, ಎಷ್ಟೊಂದು ಕಷ್ಟ ಆಗ್ತದ. ಇಲ್ಲಿ ನಾವು ಅಗೋ ಮಾಡ್ಕೋತ ಅನ್ನ ಅದ ಅಂತ ಕೇಸಿಂದ್ರ ಚಲ್ಬಾರ್ದು. ನಾ ಖರೆ ಹೇಳ್ತೀನಿ, ಪ್ರಾಮಿಸ್, ನಾವು ಒಟ್ಟ ಅನ್ನಕ್ಕೆ ಚೆಲ್ಲಂಗಿಲ್ಲ ನೋಡ್ರಿ. ನಾವು ಊರಾಗ ಇದ್ದಾಗನು ಬೇಕಾದ್ರೆ ನಮ್ಮ ಮನ್ಯಾಗನು ಕೇಳ್ಕೊರಿ. ರಾತ್ರಿ ಭೀ ಅನ್ನ ಐತಲ್ಲ, ಅದಕ್ಕೆ ನಾ ಬೆಳಗ್ಗೆ ನಾವು ಉಣ್ತೀನಿ. ಘಮಂಡ್ ಮಾಡಲ್ಲ. ಅನ್ನಕ್ಕೆ ಎಂದೂ ಘಮಂಡ್ ಮಾಡ್ಬಾರ್ದು, ಅನ್ನಕ್ಕೆ ಎಂದೂ ಸೊಕ್ಕು ಮಾಡ್ಬಾರ್ದು. ನಾನು ನನ್ನ ಮಕ್ಳಿಗೆ ಮೊದಲು ಅದೇ ಕಲಿಸ್ತೀನಿ, ಇಲ್ಲಮ್ಮ? ಬರ್ರೀಗ ಊಟ ಮಾಡ, ಇದು ಸಾರಿ, ಚಹಾ ಪರೋಟ ತಿನ್ನ ಬಂದ್ವಿ ನೋಡ್ರಿ. ಈಗ ಎಷ್ಟೊತ್ತನೇ ಚಹಾ ತಂದಿನಿ, ಕುಡಿಯಪ್ಪ ಕುಡಿ, ಚಹಾ ಪರೋಟ ತಿನ್ನು ಅಂದ್ರೆ ಏನ ಕೆಲಸನೇ ಮಾಡತ್ತಾರೆ ನೋಡ್ರಿ. ತಗೋ.
मम्मी, मैं अपनी चाय बचा रहा हूँ.
ಈಗ ಅವ್ರಿಗೆ ಯಾವಾಗ ಯಾವಾಗ ಬ್ರೇಕ್ ಸಿಗ್ತದ ನೋಡ್ರಿ, ಅವಾಗ ಅವಾಗ ಏನು ಮಾಡನ್ರಿ?
ಒಂದು ಕುಟುಕ.
ಅದಕ್ಕೆ ಸ್ವಲ್ಪ ಎನರ್ಜಿ ಎನರ್ಜಿ ಆಗಕತ್ತೀವಿ. ಯಾಕಂದ್ರೆ ಈಗ ಅವ್ರಿಗೆ ಹೆಂಗೆ ಹೆಂಗೆ ಬ್ರೇಕ್ ಸಿಗ್ತದೆ ನೋಡ್ರಿ, ಹಂಗಂಗೆ ನಾವೀಗ ಮನೆದು ಕೆಲಸ ಕಂಪ್ಲೀಟ್ ಮಾಡ್ಕೋಬೇಕು, ಹೌದು? ಕುಡಿಯೋ.
ಮಮ್ಮಿ, ನಾವು ಇವತ್ತೀವಿ ಎಲ್ಲ ಶಿಫ್ಟಿಂಗ್ ಮಾಡ್ತೀವಲ್ಲ ಇವತ್ತಿಲ್ಲ?
ಕೆಲಸನೇ ಕೆಲಸ. ಹ್ಞೂ ರೋ ಯಪ್ಪ.
ಇವತ್ತೆಲ್ಲ ಶಿಫ್ಟಿಂಗ್ ಮತ್ತು ನಾನು ನಾಳೆ.
ನಾಳೆಗೆ ನಾಳೆಗೆ ಎಂಟ್ರಿ ನೋಡ್ರಿ. ಇವತ್ತಿನ ಬ್ಲಾಗ್ ಹೆಂಗೆ ಆಗ್ತದೆ ಏನು, ನಿಮ್ಗೆ ಖುಷಿ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ತಗೋ ಪರೋಟ ತಗೋರೋ.
ಬೈಲ ಬುರ್ಜಿ ಅದ ಗರಂ ಮಾಡ್ಕೊಂಬರ್ರಿ, ಬುರ್ಜಿ ಪರೋಟ ತಿಂತಿ. ಹಾಂ? ಏನು ತಿನ್ನಲ್ಲ ಅಂತನ್ರಿ. ನೀವೆಲ್ಲರೂ ಅಂತೀರಿ ಅಣ್ಣಗೇನು ಊಟ ಕೊಡಲ್ಲ, ನಿನ್ ಗಂಡಗೂ ನೀ ದಮ್ ಮಾಡತ್ತ. ನೀ ಹಿಂಗ್ಯಾಕೆ ಮಾಡ್ತೀಯ? ಹಾಂ, ನಿಂಗೆ ಮಾಡ್ಕೊಡಲ್ಲ ನಾನು.
ಅವ್ ಹಂಗೆ ಒದಾಡ್ತಾರೆ ಬಿಡು ಮಂದಿ.
ಹಂಗೆ ಒದರಾಡ್ತಾರೆ ಬಿಡು ಮಂದಿ ಅಂತ. ಎಲ್ಲರೂ ಅಲ್ಲ, ಕೆಲವೊಂದು ಜನ.
ಅದೇ ಒದರ್ರಿ.
ಒದ್ರವ್ರಿಗೆ ಅಷ್ಟೇ ಹೇಳತ್ತಾನಂತ್ರಿ. ಬರ್ರಿ ಚಾ ಕೊಡಮ್ಮ, ಅವ್ರು ಕೆಲಸ ಮಾಡತ್ತಾರ ನೋಡ್ರಿ. ನಾ ಈಗ ತುಂಬಿನ ಬದ್ನಿಕಾಯಿ ಮಾಡ್ಬೇಕಂತಲತ್ತೀನಿ. ಇಲ್ಲಿ ಬದ್ನಿಕಾಯಿ ತೊಗೊಂಡಿನಿ, ಮತ್ತಂದ್ರೆ ಟೊಮೆಟೊ ತೊಗೊಂಡಿನಿ, ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತಂದ್ರೆ ಈಗ ಮಸಾಲೆ ತೊಗೊಂಡಿನಿ ನೋಡಿ, ಬೆಳ್ಳುಳ್ಳಿ ಮತ್ತಂದ್ರೆ ಖಾರದ ಪುಡಿ, ಮತ್ತಂದ್ರೆ ಮನೆ ಊರಾಗ ಕೊಟ್ಟಂಥ ಮಸಾಲೆ ಖಾರ, ಅರ್ಶಿನ ಪೌಡ್ರ, ಉಪ್ಪು ತೊಗೊಂಡಿನಿ, ಮತ್ತಂದ್ರೆ ಶೇಂಗಾ ತೊಗೊಂಡಿನಿ. ಇದು ಏನು ಮಾಡತ್ತೀನಿ ಅಂದ್ರೆ ನಾ ಬಹಳಷ್ಟು ಸಲ ಮನ್ಯಾಗನು ಕೇಳಿ ಇವಿಷ್ಟು ಮಸಾಲೆಗೆ ಈಗ ಇದ್ರೊಳಗೆ ಹಾಕಿ ಪೀಸ್ಕೋತೀನಿ ಮಸ್ತನತ್ತ. ಈಗ ಪೌಡ್ರ್ ಮಾಡ್ಕೊಂಡು ಆಮ್ಯಾಗ ಇದಕ್ಕೆ ಹಾಕೊಂಡು ಇದ್ರಾಗ ಈಗ ನಾ ತುಂಬ್ತೀನಿ ನೋಡ್ರಿ. ನಾನು ಮಸಾಲೆ ಮಾಡ್ಕೊಂಡು ಬಿಟ್ಟಿನಿ, ಶೇಂಗಾದು ಎಲ್ಲ ಪೀಸ್ಕೊಂಡು ಬಿಟ್ಟಿನಿ. ಈಗ ಅಂದ್ರೆ ನಾ ಅಂದ್ರೆ ಬುರ್ಜಿ ಗರಂ ಮಾಡ್ಲತ್ತೀನಿ. ಸಂತೋಷ್ ಅವರು ಹೊರಗೆ ಹೋಗ್ಯಾರ, ಸ್ವಲ್ಪ ಸಾಮಾನುಗಳು ತೊಗೊಂಡು ಬರವ. ಮತ್ತಂದ್ರೆ ಸ್ವಲ್ಪ <coughs> ಸಮೋಸದು ತೊಗೊಂಬಂದಿನಿ. ನೋಡಮ್ಮ <coughs> ಏನೇನು ಆಗ್ತದಿನ. ಫಸ್ಟ್ ಇದು ಅವ್ರಿಗೆ ಬುರ್ಜಿ ಅದು ಗರಂ ಮಾಡ್ಕೊಡ್ತೀನಿ, ಯಾಕಂದ್ರೆ ಈಗ ಅವ್ರಿಗೆ ಆಮ್ಯಾಗ ಮತ್ತೆ ಬ್ರೇಕ್ ಸಿಗಂಗಿಲ್ಲ. ಸ್ವಲ್ಪ ಅವ್ರು ಉಂಡ್ರೆ ಅಂದ್ರೆ ಮತ್ತೆ ಅಡುಗೆ ಆಗತ್ತನ, ಮತ್ತೇನೂ ಆಗಂಗಿಲ್ಲ, ಏನೂ ಅನ್ಸಂಗಿಲ್ಲ. ನೋಡಿ ಈಗ ಸಂತೋಷ್ ಅವ್ರು ಭೀ ಬಂದರು. ಈಗ ಸಮೋಸ ತೊಗೊಂಬಂದ್ರೆ ಅದ್ರ ಅವ್ರ ಮೇಲೆ ಚಟ್ನಿನೇ ಖಲಾಸ್ ಆಗಿತ್ತತ್ತ, ಅದಕ್ಕೆ ಚಟ್ನಿ ಬಿಟ್ಟು ಬಂದಾರ, ಸಮೋಸ ತಂದಾರ. ಈಗ ನಾನು ಪರೋಟ ಮತ್ತಂದ್ರೆ ಇದು ಬುರ್ಜಿರು ಈಗ ಗರಂ ಮಾಡ್ಕೊಂಡಿನಿ, ಅವ್ರಿಗೆ ಕೊಡ್ತೀನಿ. ಕೆಲ ನೋಡಿ ಕೂತಾರ ಹೆಂಗೆ ನೋಡ್ರಿ ಅವ್ರು ಮೂರು ಮಂದಿ. ಮತ್ತಂದ್ರೆ ಇದು ಮನೆಗೆ ಸ್ವಲ್ಪ ಸಾಮಾನು ಬೇಕಾಗಿತ್ತು, ಇವೆಲ್ಲ ಖಟ್ಮಲ್ ದವಾಗಳು ಸುಮ್ಮ ಆ ಮನಿನೂ ಸುಮ್ಮ ಹೊಡೆದು ಇಡ್ಬೇಕಂತಲ್ಲತ್ತೀವಿ ಅಡ್ವಾನ್ಸ್ ಎಲ್ಲ, ಸುಮ್ಮನೆ ಯಾಕೆ ಕಿರಿಕಿರಿ ಅಂತ ಕೇಸಿನ ಇದಿಷ್ಟು ಸಾಮಾನು ತಂದಾರ, ಮತ್ತು ಇದಿಷ್ಟು ತೊಗೊಂಡು ಬಂದಾರ ನೋಡಿ. ಬರ್ರಿ ಸಮೋಸ ತಿನ್ನಮಂತ ಎಲ್ಲರೂ.
ನೋಡ್ರಿ ಗಾಯ್ಸ್, ನಾವು ಇಲ್ಲಿ ಮನೆಗೆ ಬಂದೀವಿ. ಇಲ್ಲಿ ನೋಡ್ರಿ ಗಾಯ್ಸ್, ನಾವ್ ಇಲ್ಲಿ ಮನಿ ಸಾಫ್ ಮಾಡತ್ತೀವಿ ನೋಡ್ರಿ ಗಾಯ್ಸ್. ಹೆಂಗ ಆ ಕಡೆ ಮಮ್ಮಿ ನೀರ್ ತುಂಬ್ಲತ್ತಾಳ ನೋಡ್ರಿ ಗಾಯ್ಸ್.
ಬಿಡು.
ಇಲ್ಲಿ ನೋಡ್ರಿ ಗಾಯ್ಸ್, ನಮ್ಮ ಪಪ್ಪ ಫ್ಲೋರ್ ಸಾಫ್ ಮಾಡ್ಲತ್ತಾರ. ಯಪ್ಪ, ಎಷ್ಟು ಚಿಂಗ ಹೊಂಟದ ನೋಡ್ರಿ. ಹಾಗಾದ್ರೆ ನೀವು ದಿಲ್ಲಿಗೆ ಬರ್ತಿಲ್ಲ ಅಥವಾ ಇಂಥ ಫ್ಲೋರ್ ತಗೊಳ್ರಿ. ಈಗ ಹೇಳ್ತೀನಿ. ಈಗ ರೀ, ಇದು ಒಂದು ಡಬ್ಬ ಅದ, ಇದು ಫ್ಲೋರ್ ಅಂತ. ಒಂದೇ ಇಟಕ ಪಪ್ಪ ಮಾಡ್ತಾರಂತ ಕಲ್ಲದು ಪೂರ. ಅಲ್ಲಿ ನೋಡ್ರಿ ಪಪ್ಪ ಅಲ್ಲಿ ಅಲ್ಲಿ ಮಾಡತ್ತನ. ಮಮ್ಮಿ ಅಂದ್ರೆ ಇಲ್ಲಿ ನೀರು ಹೊಡ್ಲಿತ್ತಾಳ. ಇಲ್ಲಿ ನೋಡ್ರಿ ಗಾಯ್ಸ್, ಮಮ್ಮಿ ಇಲ್ಲಂದ್ರೆ ಮಮ್ಮಿ ನೀರು ಹೊಡ್ಲಿತ್ತಾಳ ನೋಡ್ರಿ ಗಾಯ್ಸ್. ಇಲ್ಲಿ ನೀರು ಹೊಲತ್ತವಂದ್ರೆ ನಾ ಇಲ್ಲಿ ರುಕಾವಟ್ ಅಲತ್ತಿನ ಅಂತ. तो देखो गाइस, हम अपने नए घर में आए हैं, तो हम उसे साफ कर रहे हैं। मेरा भाई ना मेंटल है, मतलब
पकड़े। फोन गिरेगा, छोड़, फोन छोड़।
अच्छा, ओके, बाय गाइस. ನಮ್ಮ ಮಮ್ಮಿ ಅಡಿಗೆ ಮಾಡತ್ತಾಳ ಬದ್ನೆಕಾಯಿ ಪಲ್ಯ.
ಅಲ್ಲಿ ಮನೆನಿಂದ ಬಂದೇವ್ರಿ, ತೊಳೆದು ಅರ್ಧಂಬರ್ಧ ತೊಳೆದು ಮತ್ತೆ ವಾಪಸ್ ಬಂದ್ಬಿಟ್ಟಿವಿ. ಅದು ಯಾಕೋ ಮಳೆಲಾಗ್ಯದ, ಮ್ಯಾಗೆ ನಿಂತಾವ. ಅದು ಏನಂತ ನೀರು ಅದ ನೋಡ್ರಿ, ಅದು ಕಿಚನ್ ಬಲ್ಲಿ ಇದು ಮೋರಿ ಅದು ಬ್ಲಾಕ್ ಆಗ್ಯದ್ರಿ. ಅದಕ್ಕೆ ಕೇಳಿ ಬಂದೀವಿ. ಅದು ಏನೋ ಮಾಡಿಸ್ತೀನಿ ಅಂದ್ರೆ ಈಗ ಸಂಜಿತನ. ಅದಕ್ಕೆ ಮತ್ತೆ ವಾಪಸ್ ಬಂದೆವು. ಸುಮ್ಮನೆ ಮತ್ತೆ ಯಾಕಲ್ಲಿ ಮಾಡಿ ಟೈಮ್ ವೇಸ್ಟ್ ಮಾಡಮ್, ಕೆಲಸ ಮಾಡಮ್ ಕೇಸಿ ನಮ್ಮ ಮನೆಗೆ ಬಂದೇವು. ಈಗ ಅಡುಗೆದು ಮಾಡ್ತೀನಿ, ಇಲ್ಲಿದೆಲ್ಲ ಕೆಲಸ ಮುಗಿಸ್ಕೋತೀನಿ ಸರ ಸರ ಸರ. ಸಂತೋಷ.
ನೋಡ್ರಿ ಗೈಸ್, ಏನೇನವ: ಟಮಾಟೆ, ಉಳ್ಳಾಗಡ್ಡಿ, ಮಸಾಲ, ಬದ್ನೆಕಾಯಿ.
ಬರೋಣ ಪಟ್ಟಂತ ಅನ್ನಕ್ಕೆ ಇಟ್ಟಿನಿ, ಕುಕ್ಕರ್ದಾಗ ಅನ್ನಕ್ಕೆ ಇಟ್ಟಿನಿ. ಈಗ ಅಡ್ಡು ಈಗ ಬಡ ಬಡನ ಮಾಡ್ಕೊಳಕತ್ತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ನಾವೀಗ ಕಟಿಂಗ್ ಮಾಡಿಸ್ಕೊಂಡು ಬಂದೀವಿ. ಹ್ಯಾಂಗೆ ಕಾಣಿಸ್ಲತ್ತೀನಿ? ಮೈ ತಕ್ಕೋತೀವಿ ನಾವು ಇಬ್ರು. ಇಲ್ಲ ಮಿಕ್ಕಿ, ಮೊದಲು ಮಿಕ್ಕಿ ತಕ್ಕೋತಾನೆ, ಮತ್ತು ನಾ ಆಮೇಲೆ. ಓಕೆ.
ನನ್ನ ಡೋಲೆ ಶೋಲೆ.
ನೋಡಿ, ನಾ ಉಳ್ಳಾಗಡ್ಡಿ ಟಮಾಟೆ ಹೊಳ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈಗ ಎಲ್ಲ ಬದ್ನಿಕಾಯಿಗಳಿಗೆ ಈಗ ತುಂಬ್ಕೊಂಡು ಇಟ್ಕೊಂಡು ನೋಡ್ರಿ. ಈಗ ಎಣ್ಣೆ ಹಾಕಿಟ್ಟಿನಿ. ಈಗ ಬಡ ಬಡ ಈಗ ಪಾಣೆ ಹೊಡ್ಕೊತೀನಿ. ಈಗ ರೈಸ್ನು ರೆಡಿ ಆಗ್ಯದ ನೋಡ್ರಿ. ಈಗ ಸೀಟಿನೂ ತಕ್ಕೊಂದಿನಿ. ಈಗ ರೈಸ್ ರೆಡಿ ಆಗ್ಯದ. ಮತ್ತು ಈಗ ಸಂತೋಷ ಮತ್ತು ಕೆಲಸ ವಾಪಸ್ ಸ್ಟಾರ್ಟ್ ಆಗ್ಯದ. ಈಗ ಬಡ ಬಡ ಈಗ ನಾ ಅಡುಗೆ ಮಾಡ್ಕೊತೀನಿ. ಚಪಾತಿ ಮಾಡ್ಬೇಕಂದ್ರೆ ಹಿಮ್ಮತ್ತೊಂದು ಆಗಲ್ಲ ಆಗ್ಯದ. ನನ್ನ ಕೈ ಒಂದು ಭಾಳ ಬ್ಯಾನ್ ಆಲತ್ತದ. ಸಂತೋಷ ಅಲ್ಲತ್ತರ, ಈಗ ಇರ್ಲಾಕ್ ಬಿಡು, ಎಲ್ಲಿ ಮಾಡ್ತೀನಿ ಅಂತ. ಈಗ ಬಡ ಬಡ ಪಾಣೆ ಹೊಡ್ಕೊತೀನಿ. ಈಗ ನೋಡ್ರಿ, ಎಣ್ಣೆ ಗರಂ ಆಗಿತ್ತು. ಉಳ್ಳಾಗಡ್ಡಿ ಮತ್ತೊಂದು ಟಮಾಟೆ ಹಾಕಿನಿ. ಈಗ ಇದಕ್ಕೆ ಚಂದ ಫ್ರೈ ಮಾಡ್ಕೊಂಡು ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಬದ್ನಿಕಾಯಿ ಹಾಕೊಂಡ್ಬಿಡ್ತೀನಿ ನೋಡ್ರಿ ನಾ ಈಗ. ಈಗ ರೀ ನಾ ಇದ್ರೊಳಗೆ ಈಗ ಏನು ಮಾಡೀನಿ ಅಂತಂದ್ರೆ ಈಗ ಬದ್ನಿಕಾಯಿ ಹಾಕ್ಬಿಟ್ಟು ನೋಡಿ, ಉಳ್ಳಾಗಡ್ಡಿ ಟಮಾಟೆ ಎಣ್ಣೆದಾಗ ಹಾಕಿದ ಚಂದನಂತ ಒಂದು 5-10 ನಿಮಿಷ ಏನು ಮಾಡ್ತೀನಿ, ಬರೀ ಸ್ಲೋ ಗ್ಯಾಸ್ ಮ್ಯಾಗ ಫ್ರೈ ಮಾಡ್ತೀನಿ. ನಿಮ್ಗೆ ಬೇಕಾದ್ರೆ ಒಂದು ಸ್ವಲ್ಪ ತಟಕ್ಕೆ ನೀವು ನೀರು ಹಾಕೋತಂದ್ರೆ ಹಾಕೋಬೋದು, ಬಿಡ್ತೀರಂದ್ರೆ ಬಿಡೋದು ನಿಮ್ಮ ಇಷ್ಟ ನೋಡ್ರಿ. ಇದೊಂದು ಸ್ವಲ್ಪ ಹಿಂಡಿ ಅದಲ್ರಿ, ಇದನ್ನು ಇದ್ರಾಗ ಹಾಕ್ತೀನಿ. ಇದು ಅಂಟ್ಕೊಂಡ್ಬಿಡ್ತದಂತ ಹಾಕಲ್ಲ ಈಗ, ಆಮೇಲೆ ಹಾಕ್ತೀನಿ ಇದಕ್ಕೆ. ನೋಡ್ರಿ, ಇಬ್ರು ಏನು ಮಾಡತ್ತಾರ ನೋಡ್ರಿ. ಈಗ ಕಿತಾಪತಿ ಇಬ್ಬರದು ಸ್ನಾನ ಅದು ಎಲ್ಲ ಆಗ್ಯದ. ಚಿಕ್ಕು ಮಿಕ್ಕು, ಈ ಕಡೆ ತೋರಿಸಿ, ಮುಖ ತೋರಿಸಿ ಇಬ್ರು. ಇವ್ರದ್ದು ಇಬ್ಬರದು ಕಟ್ಟಿಂಗ್ ಭಾರಿ ಆಗ್ಯದಿಲ್ರಿ. ಅವರಿಗೆ ಕಳ್ಸಿ ನೋಡ್ರಿ, ನಾ ಕಟ್ಟಿಂಗ್ ಮಾಡಿಸ್ಬೇಕು ಅವರಿಗೆ ಕಳ್ಸೀನಿ. ಮನೆ ಕೂತೆ ಫೋನ್ಪೇ ಮಾಡಿದ್ನ. ಯಾಕಂದ್ರೆ ಅಣ್ಣನ ನಂಬರ್ ಅದಲ್ಲ, ಅವ್ರಿಗೆ ಫೋನ್ಪೇ ಮಾಡ್ಬಿಟ್ಟಿನಿ ಕಟಿಂಗ್. ಅವ್ರು ತಂದು ತಾನೇ ಮಾಡಿಸ್ಕೊಂಬಂದಾರ ಇಬ್ರು ಹೋಗಿ. ನಾ ಹೋಗೇ ಇಲ್ಲ, ನಾನು ಹೋಗಿಲ್ಲ, ಸಂತೋಷ್ನು ಹೋಗ್ಲಿಲ್ಲ. ಕ್ಲೀನ್ ಮಾಡ್ಲತ್ತೀವಲ್ಲ ಮನೆ, ಸೊ ಅದಕ್ಕೋಸ್ಕರ. ಮೌಸ್ ಮಾಡಿ. ಹೊರಗೆ ನೋಡ್ರಿ ಎಷ್ಟು ಮಾಡನ್ ಮಾಡಾಗ್ಯದ. ಇಷ್ಟು ಬಟ್ಟೆ ಹಾಕಿ ಬಂದೀನಿ ನೋಡ್ರಿ. ನಾ ಹಾಗೆ ಅಡುಗೆ ಮಾಡ್ಕೋದು ಬಟ್ಟೆ ಹಾಕಿ ಬಂದೀನಿ. ಇನ್ನ ಏನೇನು ಆತದೇನೋ. ಈಗ ಇದು ಪೂರಾ ಹಿಂಗೆ ಬಿದ್ದದ ನೋಡಮ್ರ. ಗಡಿಗೆ ನೋಡ್ರಿ, ಅದು ಹ್ಯಾಂಗೆ ಮುರ್ದದ ನೋಡ್ರಿ. ಸಂತೋಷ್ ಹ್ಯಾಂಗೆ ಮುರ್ದನ್ ನೋಡ್ರಾಗ. ಅದ್ರಾಗ ಬರ್ಫ್ ಹಾಕಿ ಹಿಂಗೆ ಹಿಂಗೆ ಹೊಡ್ದನ್ರಿ. ಹಿಂಗೆ ಬರ್ಫ್ ಇಟ್ಟು ಹಿಂಗೆ ಮಾಡಾನ, ಅದು ಕಡಲ್ಲ ಅಂದದ ನೋಡ್ರಿ ಅದು. ಏ ಸಾಕ್ ಬಿಡ್ರಿ ನಾ ಇಬ್ರು. ಏ ಹೀರೋಗಳೇ, ಊಟ ಮಾಡಮಂದ್ ಬರ್, ಸಾಮಾನು ತೊಗೊಂಬರಿಲ್ಲ.
ನೋಡ್ರಿ ಗಾಯ್ಸ್, ಈಗ ಈಗ ನೋಡ್ರಿ ಗಾಯ್ಸ್, ಮತ್ತೊಮ್ಮೆ ಬಂದದ.
ಮತ್ತೊಮ್ಮೆ ಬಂದದ? ಏನ್ ಬಂದದ ಮತ್ತೊಮ್ಮೆ?
ಮಳಿ ಮತ್ತು ಕ್ರಿಸ್ಟಲ್.
ವಾಪಸ್ ಈಗ ಗಾಳಿ ಬಿಳಿ ಬಂತ ಬಿಸ್ಲತ್ತದ ನೋಡ್ರಿ. ಈಗ ಬಟ್ಟೆ ಇಷ್ಟು ಒಳಗಾಡ್ಕೋತ ಕೂತಾವ. ಈಗ ತೆಗಿತೀನಿ ಈಗ. ಇಲ್ಲಿ ನೋಡ್ರಿ, ಮತ್ತೆ ಅದು ಗಡ್ ಗೂಡ್ ಗೂಡ್ ಅಲ್ಲಕತ್ತದ. ಪೂರಾ ಮಾಡನ್ ಮಾಡಾಗ್ಯದ. ಇವಿಷ್ಟು ಈಗ ಬಟ್ಟಿಗಳು ಬಡ ಬಡ ತಕ್ಕೊಂಡು ಹೋಗ್ತೀನಿ ನೋಡ್ರಿ. ಈಗ ಪೂರಾ ಇದು ಆಗ್ಯದ, ಈಗ ಧಂಪನ್ ಧೂಳಿ ಆಗ್ಯದ ನೋಡ್ರಿ ಈಗ. ಏ ಬರ್ತಾಳೆ ಇಬ್ರು. ನೋಡ್ರಿ, ಅಂತ ಪರಿ ತುಂಬ್ಯದ ಪೂರಾ. ಈಗ ಮತ್ತೆ ವಾಪಸ್ ಗಾಳಿ ಬೀಳಿ ಎಲ್ಲ ಬೀಸ್ಲಕತ್ತದ ಎಕ್ದಮ್. ಆಗ ಧೂಳನ್ ಧೂಳ ಆಗ್ಯದ ನೋಡ್ರಿ. ಈಗ ಭಾಳ ಹಿಂಗೆ ಗಡಗಡ ಗುಡ್ಗುಡ್ ಅಲ್ಲಕತ್ತದ ನೋಡ್ರಿ. ಈಗ ಬಟ್ಟಿಗಳು ನೋಡ್ರಿ, ಈಗ ಬಟ್ಟಿಗಳು ನೋಡ್ರಿ, ಈಗ ಹ್ಯಾಂಗ ಅಲ್ಲಕತ್ತಾವೆಲ್ಲ, ಬೀಳಕತ್ತಾವೆಲ್ಲ. ಬಡ ಬಡ ತೆಗಿತೀನಿ ಇವಕ್ಕೆ ಈಗ.
ನೋಡ್ರಿ ಗೈಸ್, ನಮ್ ದಿಲ್ಲಿದಾಗ ಹೊಂಟಾವ ಕ್ರಿಸ್ಟಲ್. ಯೋ ಯೋ.
वहाँ देखो, ಅಲ್ಲಿ ಯಾರ್ದು ಮನೆ ಪತ್ರ ಮ್ಯಾಲ್ ಹೋಗ್ಯದ. ಯಪ್ಪೋ, ಏನೋ ಬಿಟ್ಟಿರ.
ಊಟ ರೆಡಿ ಆಗ್ಯದ ಮಸ್ತನತೆಗ. ಬದ್ನಿಕಾಯಿ, ಏ ಬಿಡು, ಹಿಂಡಿ ಬಕ್ಕುಳ ಬಿಟ್ಟದ್ರಿ ಇದ್ರಾಗ, ಒಡೆದೇ ಹೋಗ್ಯಾವ ನೋಡ್ರಿ ಕೆಲಸ ಮಾಡೋ ಚಕ್ಕರ್ದಾಗ. ಮತ್ತು ಬಿಸಿ ಬಿಸಿ ರೈಸ್ ಮತ್ತು ಉಪ್ಪಿನಕಾಯಿ, ಇದು ನಮ್ಮದು ಇವತ್ತಿಂದು ಊಟ ಅದ ನೋಡಿ. ಬರ್ರಿ ಊಟ ಮಾಡಮ್. ನೋಡ್ಬೇಕು ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಟ್ಯೂಷನ್ಗೆ ಹೋಗ್ಲಕತ್ತಾರ. ಅವ್ರ ಪಪ್ಪಗೂ ಸಾಕಾಗ ಅವ್ರ ಪಪ್ಪನೂ ಮಕ್ಕೊಂಬಿಟ್ಟಾರ ನೋಡ್ರಿ. ಕೆಲಸ ಮಾಡತ್ತಿರು, ಸ್ವಲ್ಪ ಬ್ರೇಕ್ ತೊಗೊಂಡಾರ ಅವ್ರಿಗೆ. ಈಗ ಅಣ್ಣದವ್ರು ಹೋಲತ್ತಾರ. ಮನೆ ನೋಡ್ರಿ ಫುಲ್ ಹ್ಯಾಂಗ್ ಆಗ್ಯದ. ಅರ್ಧ ಸಾಮಾನೆಲ್ಲ ಹೊರಗೆ ಇಟ್ಟಿವಿ ಈಗ ಒಯ್ದು ಒಯ್ದು. ಈಗ ಏ ಸಾವ್ಕಾಸ, ಒಂದು ಸೈಡ್ ಹೋಗಿ ಒಂದು ಸೈಡ್ ನಿಂದ ಬರ್ರಿ ನೋಡಿ. ಏನು ಹೇಳ್ತೀನಿ ಆಮ ಚಿಕ್ಕ, ಸಾವ್ಕಾಸ್ ಇಬ್ರು ಕಟ್ಟಿಂಗ್ ಮಾಡಿಸ್ಕೊಂಡು ಇಬ್ರು ರಾಜ ರಾಜ ಆಗ್ಯಾರ ನೋಡ್ರಿ. ಎಷ್ಟು ಕ್ಯೂಟ್ ಅನ್ನಿಸ್ಲತ್ತ. ಬಾಯ್ ಮಮ್ಮ, ಚಿಕ್ಕು ಮಿಕ್ಕು, ಬಾಯ್ ಬಾಯ್. ಸಾವ್ಕಾಸ್ ಹೋಗ್ರಮ್ಮ. ಹೊರಗೆ ನೋಡ್ರಿ, ಮಳಿ ಮಳಿ ಬರಂಗ ಆಲತ್ತದ, ಆದ್ರೆ ಮಳಿನೇ ಬರಲ್ಲಾಗ್ಯದ. ಎರಡು ಬಾಗಲ್ ಮುಚ್ಚು, ಮುಂದೆ ಮಾಡಿಬಿಡು. ಸರಿ, ಅಷ್ಟೇ ಬಿಡು, ಅಷ್ಟೇ ಬಿಡು, ಅದೊಂದು ಮುಚ್ಚು. ಸರಿ, ಮುಚ್ಚು. ಹಾಂ, ಸರಿ, ಬಾಯ್. ನಮ್ಗೆ ಚಂತನ ಇಡೀ ದಿನ ಮನೆಗೆ ಬಾರ್ ಬಾರ್ ಹೋಗೋದು ಬರೋದೇ ಆಗ್ಲಕತ್ತದ ನೋಡಿ. ಇಡೀ ದಿನ ಬರೀ ಕೆಲಸ ಕೆಲಸನೇ ಆಗ್ಲಕತ್ತದ. ಈಗ ಅರ್ಧ ಆಲ್ರೆಡಿ ಈಗ ಸಾಫ್ ಮಾಡಿ ಬಂದೀವಿ. ಇನ್ನೊಂದು ಸ್ವಲ್ಪ ಅದು ನಾಲಿ ಒಂದು ಬಂದಾಗಿತ್ತಲ್ರಿ, ಹಂಗಂತ ಕೇಸಿಂದ ಅದು ಇನ್ನೂ ಸಾಫ್ ಮಾಡ್ಸಕ್ಕೆ ಕರೀತೀನಿ ಅಂತಂದ್ರೆ ಅರ್ಧಂಬರ್ಧ ಮಾಡಿಬಿಟ್ಟು ಬಂದೀವಿ. ಈಗ ಮತ್ತೆ ಸಾಫ್ ಮಾಡಿ ಹೋದ್ರೆ ಈಗ ಮತ್ತೆ ಹೋಗ್ಬೇಕ್ರಿ ಸಾಫ್ ಮಾಡಕ್ಕೆ. ಸಾಕು ಸಾಕಾಗ್ಬಿಟ್ಟದ. ನಾವು ತಿಳ್ಕೊಂಡಿದ್ವಿ ಎಲ್ಲ ಚಂದ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ರೆ ಎಲ್ಲ ಸಾಫ್ ಐತಂತಾರೆ, ಇವತ್ತೇ ಶಿಫ್ಟ್ ಆಗ್ಬೇಕಾಗ್ತಿತ್ತು. ಬಟ್ ಅದು ಕ್ಲೀನ್ ಮಾಡೋರು ಸಿಗಲ್ಲ ಆಗ್ಯಾರ ಅಂತ. ಪರವಾಗಿಲ್ಲ, ನೋಡಮ್ರಿ ನಾ ಏನೇನು ಆಗ್ತದೆ ಏನೇನಿಲ್ಲ ಅಂತ ಕೇಸಿನ. ಹೌದಿಲ್ಲ? ನೋಡ್ರಿ, ಇಬ್ರು ಊಟ ಮಾಡತ್ತಾರ. ಇವ ಎರಡು ಪ್ಲೇಟ್ ಅನ್ನ ಜಡ್ದಾನ ಈಗ. ಅವ್ನಿಗೆ ಬದ್ನಿಕಾಯಿ ಇಷ್ಟ ಇಷ್ಟ ಆಗ್ಯದಂದ್ರೆ ಹೊಟ್ಟೆ ತುಂಬ್ಯದಂತ. ಆದ್ರೆ ಒಂದು ಪೀಸ್ ಬದ್ನಿಕಾಯಿ ಹಾಕೊಂಡು ಬಂದ, ಅಷ್ಟು ಟೇಸ್ಟ್ ಹತ್ಲತ್ತದ ನಿನಗೆ. ಆ ಅದಕ್ಕೆ ಹೆಂಗೆ ತಿನ್ಲತ್ತ ನೋಡೋದು, ಫುಲ್ ಅವ್ನಿಗೆ ಮಟನ್ ಹತ್ತದಂಗೆ ಹತ್ಲತ್ತದಂತ. ಇವ ಅಣ್ಣ ಅಂದ್ರೆ ಅನ್ನ ಸಕ್ಕರೆ ಹಾಕೊಂಡು ಕೇಸಿಂದ್ರ ಊಟ ಮಾಡತ್ತಾರ ನೋಡು ಅವ್ರಿಬ್ರು. ನಾ ಅಂದ್ರೆ ಮಾತಾಡ್ಕೋತ ಕೂತಿದ್ದೆ. ಟ್ಯೂಷನ್ ಹೆಂಗಿತ್ತು? ಚಂದಿತ್ತು? ಹೋಮ್ವರ್ಕ್ ಎಲ್ಲ ಹೆಂಗಿತ್ತು? ಚಂದಿತ್ತು? ಹಾಂ, ಸರಿ, ಊಟ ಮಾಡಿ ಪಟ ಪಟ, ಈಗ ಹೋಮ್ವರ್ಕ್ ಮಾಡ್ರಿ, ಓಕೆನಾ? ಹಾಂ, ಸರಿ. ನೋಡ್ರಿ, ಹಾಲತ್ತಂತೂ ಫುಲ್ ಬೇಹಾಲತ್ ಆಗ್ಬಿಟ್ಟದ, ಫುಲ್ ಸಾಕು ಸಾಕಾಗ್ಬಿಟ್ಟದ. ಆ ಮನೇದು ಏನು ಪ್ರಾಬ್ಲಮ್ ಅದ ಅಂದ್ರೆ ಬಾತ್ರೂಮ್ದಾಗೂ ಸ್ವಲ್ಪ ಪ್ರಾಬ್ಲಮ್ ಹೊಂಟದ. ಮ್ಯಾಗಿನ ಅಂತಂದ್ರೆ ಅದು ಅನಿಲ್ ಸಿಂಕ್ ತೆಳಗಿನ್ನು ಇದು ಅದ ಆಗ್ಯದ ಅಂತ ಕೇಸಿನ. ಸೊ ಅದು ನೋಡಕ ಇದ್ರ ಬಂದು ಪಲಂಬರ್ ಬಂದಿದ್ರು, ರಿಪೇರಿ ಮಾಡೋರು ಇರ್ತಾರೆ ನೋಡ್ರಿ, ಅವ್ರು ಬಂದಿದ್ರು. ಅವ್ರಂದ್ರೆ ಪೂರಾ ಮೋರಿನೇ ಬಂದಾಗ್ಯದ, ಅದಕ್ಕೆ ಪೂರಾ ಹಿಂಗೆ ಒಡೆದು ತೆಗೆದು ಮತ್ತು ವಾಪಸ್ ಅದಕ್ಕೆ ಚಂದ ರಿಪೇರಿ ಮಾಡ್ಬೇಕಂತಂದ್ರು. ಸಂತೋಷ್ ಅವರಿಗೆ ನಾ ಹೋಗೋದಪ್ಪ, ನಾನು ಸುಸ್ತಾಲತ್ತಿತ್ತು, ನಾ ಸ್ವಲ್ಪ ಮಕ್ಕೋಬಿಟ್ಟಿದ್ದೆ.
ಇವ್ರಿಬ್ರು ಏ ಬಿಡು, ಈಗ ಅನ್ಕತನ, ಅದಕ್ಕೇನು ಮಾಡಬೇಡ ಮಿಕ್ಕು. ಈಗ ಅನ್ಕೇನು ಮಾಡ್ಬೇಡ, ಎಲ್ಲ ಮನೆಗೆ ಓದ್ಬೇಕೆಲ್ಲ ಚಂದ ಚೇಂಜ್ ಮಾಡಮ್ಮಂತ ಈಗೇನು ಮಾಡ್ಬೇಡ. ಸ್ವಲ್ಪ ಇವ್ರಿಗೆ ಸಮಾಧಾನ ಇಲ್ಲ ನೋಡಿ. ಏನ್ರೇ ಮಾಡೋದು, ಏನು ಬಿಡ್ಬೇಕು, ಏನು ಆಲತ್ತದ ಅನ್ನೋದೇ ಇವ್ರಿಗೆ ಏನು ಅರ್ಥ ಆಗಲ್ಲ ಆಗ್ಯದ ನೋಡ್ರಿ. ನನಗ್ರೆ ತಲಿ ಅಂದ್ರೆ ತಲಿ ಶಿಡ್ಲಿಕತ್ತದ ದಂದಲ್ಲ. ಮತ್ತು ಇವ್ರಿಬ್ರು ಸ್ವಲ್ಪ ಊಟ ಮಾಡಿದ್ರು, ನಾವು ಸ್ವಲ್ಪ ಒಂದೇ ಕಪ್ ಚಾ ಮಾಡ್ಕೊಂಡು ಸಂತೋಷ್ ಅವ್ರು ಹೊರಗೆ ಹೋಗ್ಯಾರ, ಅವ್ರ ದೋಸ್ತರು ಬಾ ಅಂದಾರಂತ ಸ್ವಲ್ಪ ಹೋಲಾಕ್ ಬಿಡೋತ್ ನಾನು ಬಿಟ್ಟ. ಒಂದು ಗಂಟೆ ಅರ್ಧ ತಾಸು ಹೋಗಿ ಬರ್ಲಾಕ ಅಂತ ಕೇಸಿನ ನಾನು ಬಿಟ್ಟ. ಸೊ ಚಾ ಕುಡಿಯಂಬಾರಿಲ್ಲ ಅವ್ರ ಕಲ್. ಮನಿ ಶಿಫ್ಟ್ ಮಾಡಿದ್ರು ಪ್ರಾಬ್ಲಮ್, ಚೇಂಜ್ ಮಾಡಿದ್ರು ಪ್ರಾಬ್ಲಮ್. ಮನುಷ್ಯನ ಲೈಫ್ನಾಗ ಬರೀ ಪ್ರಾಬ್ಲಮ್ಸ್ ಅವ ನೋಡಿ ಅಷ್ಟೇ. ಅದಕ್ಕೆ ನಾವು ಫೇಸ್ ಮಾಡ್ಬೇಕ್ರಿ, ಹೌದಿ? ನೋಡಿ, ನಾ ಸ್ವಲ್ಪ ಚಾ ಮಾಡ್ಕೊಂಡಿರೋ, ಒಂದು ಕಪ್ ಚಾ ತೊಗೊಂಡಿನಿ. ಮತ್ತಂದ್ರೆ ಎರಡು ಮಟ್ರಿ ತೊಗೊಂಡು ನೋಡ್ರಿ. ಈಗ ಹಾಲು ತೊಗೊಂಬರ್ಬೇಕು ಪಾಪ, ವಿನಯ್ಗೆ ಟ್ಯೂಷನ್ಲೇ ಬಂದಾಗ ಮತ್ತು ಒಂದು ಕಪ್ ಚಾ ಸಲುವಾಗಿ ಎಲ್ಲಿ ಹಾಲು ತರಿಸ್ಲಿ ಅಂತ ಮತ್ತು ನಾನು ಕರಿ ಚಾನೇ ಮಾಡ್ಕೊಂಡೆ. ಭಾಳ ರೇರ್ ಚಾ ಕುಡಿತೀನಿ ರೀ ನಾ. ಮತ್ತು ಮ್ಯಾಗೆ ನಿಂತ ಈಗ ಮಟ್ರಿ ತೊಗೊಂಬಂದಿದ್ವಲ್ರಿ ನಿನ್ನೆ. ಸೊ ಒಂದಿದ್ರೆ ಎರಡು ಮಟ್ರಿ ತಿಂತೀನಿ ಮತ್ತು ಅದಿಷ್ಟು ಚಾ ಕುಡಿತೀನಿ ನೋಡ್ರಿ. ಕುಡ್ದು ಬರೀ ಇನ್ನೂ ಭಾಂಡೆ ತಿಕ್ಕಬೇಕು, ಇನ್ನು ಭಾಂಡೆ ತಿಕ್ಕಬೇಕು. ಚಪಾತಿ ಹಿಟ್ಟು ನಾದ್ಕೋತೀನಿ, ಇನ್ನೊಂದು ಸ್ವಲ್ಪ ಪಲ್ಯ ಅದ, ಮತ್ತಂದ್ರೆ ಏನಂತಾರೆ ಇದು ರೈಸ್ ಅದ, ಎಲ್ಲ ಅದ. ಸಾಮಾನು ತೋರಿಸ್ದಂದ್ರೆ ನೀವು ಫುಲ್ ಶಾಕ್ ಆತ್ರಿ. ಮನೆ ಫುಲ್ ಅಸ್ತವ್ಯಸ್ತ ಆಗಿ ಹೋಗ್ಯದ ನೋಡ್ರಿ ನಮ್ದು. ನೋಡ್ರಿ, ನಾ ಪ್ಯಾಕಿಂಗೇ ನಡ್ದ ನೋಡ್ರಿ. ಅರ್ಧ ಅರ್ಧ ಒಯ್ದು ಕಿಸಿನಲ್ಲಿ ಹೊರಗೆ ಇಟ್ಬಿಟ್ಟಿವಿ. ಒಯ್ಬೇಕಂತ ಇಟ್ಟಿದ್ವಿ ಹೊರಗೆ, ಅವೆಲ್ಲ ಯಾಕೋ ಆಗಲ್ಲ ಆಗ್ಯದ. ಈಗ ವಾಪಸ್ ತರಬೇಕು, ಏನ್ ಮಾಡ್ಬೇಕು ಗೊತ್ತಾಗಲ್ಲ ಆಗ್ಯದ. ನೋಡಮ್ರಿ, ಈಗೆಲ್ಲ ಬುಕ್ಸ್ ಗಿಕ್ಸ್ ಎಲ್ಲ ಬ್ಯಾಗ್ನಾಗ ಹಾಕಸ್ಲತ್ತೀನಿ ಚಿಕ್ಕು ಮಿಕ್ಕುನ್ ಕೈ ನಿಂತಾಗ.
ನಮ್ಮ ಮಮ್ಮಿ ಹಿಟ್ಟು ನಾಡ್ಲತ್ತಾಳ.
ನೋಡ್ರಿ ಫ್ರೆಂಡ್ಸ್, ನಾ ಕಸ ಹುಡುಕ್ಸ್ಲತ್ತೀನಿ.
ಚಿಕ್ಕುಗ ಕಸ ಗುಡ್ಸೋದೇನು ಸ್ವಲ್ಪ. ಈಗ ನಾ ಅಂದ್ರೆ ಸ್ವಲ್ಪ ಚಪಾತಿ ಹಿಟ್ಟು ನಾದ್ಕೊಂಡು ಇವಿಸು ಬಡ ಬಡ ಭಾಂಡೆ ತಿಕ್ಕಿ ಒಂದು ಬಗೆಟ್ ಬಟ್ಟೆ ಅವರ ಅವಿಸ್ ಒಗೆದು ಆಮೇಲೆ ಚಪಾತಿ ಮಾಡ್ತೀನಿ. ಇವಿಸ್ ಭಾಂಡೆ ತಿಕ್ಕಿ ಇವಿಸ್ ಚಪಾತಿ ಮಾಡಿ ಅವಿಸ್ ಬಟ್ಟೆ ಹೋಗಿ ಸ್ನಾನ ಮಾಡ್ಕೊತೀನಿ ವಾಪಸ್. ಬೆಳಗರೆ ಹೆಂಗೆ ಮಾಡೀನಿ. ಆಮ್ಯಾಗ ಮತ್ತೆ ಚಪಾತಿ ಆದ್ವಾಗ ಮತ್ತೆ ಇನ್ನ ಗರ್ಮಿ ಗರ್ಮಿ ಹತ್ತದ. ಅದಕ್ಕೆ ಸೋಮಿ ಇವಿಸ್ ಭಾಂಡೆ ತಿಕ್ಕಿ ಇವಿಸ್ ಚಪಾತಿ ಮಾಡಿ ಬಟ್ಟೆ ಹೋಗಿ ಸ್ನಾನ ಮಾಡ್ತೀನಿ.
ಆ ಕಡೆ ಅಣ್ಣ ಕಸ ಗುಡಸ್ಲಕತ್ತನ ನೋಡ್ರಿ ಗಾಯ್ಸ್. ಎಲ್ಲ ಸಾಮಾನ್ ಹಿಂಗ ನಾನು ಇಟ್ಟಿದ. ಮತ್ತ ನಮ್ಮ ಅಣ್ಣ ಅಂತ ನಾ ಕಿನ್ನ ಇಟ್ಟಿನಂತ, ಅಮ್ಮ ಮಾಮ ಇಟ್ಟಿನಂತ. ಇದು ಎಲ್ಲ ಎಲ್ಲ ಪೂರ ನಾನು ಇಟ್ಟಿನಿ. ಇವು ಬ್ಯಾಗ್ ಇಡೋದು, ಇವು ಬಟ್ಟಿಗಳು. ಯಪ್ಪ, ಭಾಳ ಟೈಮ್ ಆಗ್ಲಿ ಗಾಯ್ಸ್. ಭಾಳ ಭಾಳ ಅಂದ್ರೆ ಭಾಳ ಟೈಮ್ ಗಾಯ್ಸ್.
ಏ.
ಯಾರು ಇಲ್ಲ.
ಕಾಟ್ವೆ ಕಾಟಿ.
ನಮ್ಮ ಅಣ್ಣ ಕಸ ಗುಡಸ್ಲಕತ್ತನ ಅವ್ರ. ಮತ್ತು ಈ ಕಡೆ ಇದು ನಾ ಮಾಡೀನಿ. ಇದು ಎಲ್ಲ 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 ಇವು ಬ್ಯಾಗ್ಗಳು ಎಲ್ಲಿದ್ದು ಗೊತ್ತದ? ಈ ಕಡೆ ಮ್ಯಾಲ ಇವು ಇವು One second.
ನೋಡ್ರಿ, ಈಗ ಇಬ್ರು ಅಣ್ಣದವ್ರು ಈಗ ಓದ್ಕೋತ ಕುಂತಾರ ನೋಡ್ರಿ. ಮಿಕ್ಕು, ನೀ ಏನು ಮಾಡತ್ತಿದ್ ಮಮ್ಮ? ನೀ ಏನು ಹೋಮ್ವರ್ಕ್ ಮಾಡತ್ತಿದ್? ಏನದು? ಅದೇ ಏನು ಮಾರ್ಲತ್ತಿದ್ ಅದ್ರಾಗ?
But the following number is expanded form.
Okay, okay. ಚಿಕ್ಕು, ನೀನು? ನೀ ಏನು ಮಾಡತ್ತಿ ಮಮ್ಮ?
ಪ್ಯಾರಾಗ್ರಾಫ್ ಅವ. ಓದ್ಬೇಕು. ಅದ್ರಾಗ ಐದಾರು ಕ್ವಶನ್ ಇರ್ತವ, ಅದ್ರದ್ದು ಆನ್ಸರ್ ಕೊಡ್ಬೇಕು.
ಸರಿ, ಸರಿ, ಇಬ್ರು ಮಾಡ್ರಿ ಅಂದ್ರ. ಏಮ್ಮ, ಏನು ಹೇಳ್ತೀನಿ? ಜಲ್ದಿ ಮಾಡಿ, ಇಬ್ರು ಕೆಲಸ ಮಾಡ್ರಿ. ನೋಡ್ರಿ, ಈಗ ನಂದೆಲ್ಲ ಭಾಂಡೆ ತಿಕ್ಕೋದ್ನ ಇತ್ತು. ಈಗ ಇಷ್ಟು ಚಂದ ಸಾಫ್ ಮಾಡ್ಕೊಂಡು ಈಗ ಏನು ಮಾಡ್ತೀನಿ ಅಂದ್ರೆ, ಈಗ ಬಡ ಬಡ ಈಗ ನಾನು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ರೀ.
ಫ್ರೆಂಡ್ಸ್, ಮಮ್ಮಿ ಈಗ ಫುಲ್ಕೆ ಮಾಡ್ಲತ್ತಾರ. ಇಲ್ಲ ಮಮ್ಮಿ?
ಯಾರ ಸಲುವಾಗಿ ಮಾಡತ್ತೀನಿ ಫುಲ್ಕೆ?
ನಮ್ಮ ಸಲುವಾಗಿ.
ಯಾರಿಗಿಷ್ಟ?
ನೋಡಿ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡ್ಲತ್ತಾರ. ಹ್ಯಾಂಗ ಉಬ್ಬ್ಯಾರ ನೋಡ್ರಿ ಫುಲ್ಕೆ.
ಚಿಕ್ಕನ್ ಮಾರಿ ಉಬ್ದಂಗೆ ಉಬ್ಬ್ಯಾದ್ರಿ ಫುಲ್ಕೆ.
ಇಲ್ಲ, ನಾನು ಮರಿ ಹಂಗೆ ಉಬ್ಬಿ ಹಾಕಿ ಉಬ್ಬ್ಯದ.
ನಮ್ಮ ಪಪ್ಪನೂ ಫೋನ್ ಮಾಡಿದ್ರು, ಹೊಂಟೀನಿ ಅಂತ ಅಂತಾರೆ. ಈಗ ಬಡ ಬಡ ಇಷ್ಟು ಚಪಾತಿ ಮಾಡಿ, ಅವ್ನಿಗೆ ಬಟ್ಟೆ ಹಿಂಡಿ ಸ್ನಾನ ಮಾಡ್ಕೊತೀನಿ. ತಲೆ ಖರಾಬ್ ಆಲತ್ತದ. ಬಟ್ ಸಂತೋಷ್ ನನಗೋಸ್ಕರ ಏನೋ ತೊಗೊಂಡು ಹೊಂಟಾನಂತ. ಏನು ತೊಗೊಂಡು ಹೊಂಟಾನ ನನಗೆ ಅದು ಗೊತ್ತಿಲ್ಲ. ನೋಡಮ್ರಿ, ಏನು ತೊಗೊಂಡು ಹೊಂಟಾನವ ಅಂದ್ರೆ ನೀ ನೋಡಿದ್ರೆ ಭಾಳ ಖುಷಿ ಆಗ್ತಿ ಅಂತ ನಾವ. ಅಂತ ಏನು ತೊಗೊಂಡು ಹೊಂಟಾನ ಯಾರಿಗೆ ಗೊತ್ತು. ನೋಡ್ರಿ, ಅವ್ರೀಗ ಓದೋದೈತು, ಬರ್ಯೋದೈತಿ, ಈಗ ಅವ್ರದ್ದು ಆಟ ಆಡೋದು ನಡ್ದದ ನೋಡ್ರಿ ಅವ್ರಿಬ್ಬರದು. ಸಾವ್ಕಾಸ, ಚಾವು ಮಾಡಬೇಡ್ರಿ, ಸಾವ್ಕಾಸ. ಎಲ್ಲ ಮನೆ ಕಸ ಪಿಸನಿ ಎಲ್ಲ ಆಯಿತು. ಇವೆಲ್ಲ ಸಾಮಾನು ನೋಡ್ರಿ, ಹಿಂಗೆಲ್ಲ ತೆಗೆದು ಇಟ್ಬಿಟ್ಟಿವೆಲ್ಲ ಬ್ಯಾಗ್ನಾಗ ತುಂಬಿಟ್ಬಿಟ್ಟಿವಿ. ಮತ್ತು ಕಿಚನ್ನಾಗೆ ನೋಡಮ್ಮ, ನಾಳೆಗೆ ಒಯ್ಯಮ್ಮ ಅಲ್ಲತ್ತನ್ ಸಂತೋಷನ ಏನೇನು ಆತದೇನೋ. ಈಗ ಚಪಾತಿ ಅದು ಎಲ್ಲ ಮಾಡಿ ನೋಡ್ರಿ, ಇವೆಲ್ಲ ಚಪಾತಿ, ಪಲ್ಯ, ರೈಸ್ ಎಲ್ಲ ಅದ. ಆಯ್ತು, ಈಗ ಇಷ್ಟೇ ಅದ ನೋಡ್ರಿ, ನಂದು ಕೆಲಸ ಮುಗೀತು ಈಗ. ನಾನು ಸ್ನಾನ ಅದು ಮುಗಿಸ್ಕೊಂಡು ಈಗ ನಾನು ಫ್ರೆಶ್ ಆಗಿಬಿಟ್ಟು ನೋಡ್ರಿ, ಮಸ್ತ್ ಅನ್ನತ್ತೆ. ಇದು ಬೆಳಗ್ಗೆ ಹಿಂಡಿ ಒಣಗಿಸ್ಬಿಟ್ಟಿದೆ, ಮತ್ತು ಇನ್ನು ಬೇಕಾಗ್ತದ ಅಂತ ಕೇಸಂದ್ರೆ ಉಳ್ಕಿದ ಬಟ್ಟೆ ಎಲ್ಲ ಗಂಟು ಕಟ್ಟಿ ಇಟ್ಬಿಟ್ಟಿವಿ. ಭಾಳ ದುರ್ಗಾಸ್ರತಿ ಶಾರ್ಟ್ಸ್ ಅದಲ್ರಿ, ಇದು ಕಂಫರ್ಟೇಬಲ್ ಆಗಿರ್ತೀನಿ ರೀ ನಾ ಇದ್ರಾಗ. ಜಸ್ಟ್ ಶಾರ್ಟ್ಸ್ದಾಗ ಅಂದ್ರೆ ಓಕೆ ಓಕೆ. ಡೆಲ್ಲಿ ಗರ್ಮಿ ಅಂತೂ ಸಿಕ್ಕಾಪಟ್ಟೆ ಅದ. ನಾ ಯಾವಾಗ ಭೀ ನಾ ಜಾಸ್ತಿ ಶಾರ್ಟ್ಸೇ ಹಾಕೋತೀನಿ ರೀ. ಏನು ಮಾಡಲಿ, ನಾ ನೈಟ್ ಟೈಮ್ನಾಗಂತೂ ಶಾರ್ಟ್ಸೇ ಚಂದ ಅನ್ನಿಸ್ತಾವ. ಸೊ ಹಿಂಗದ ನೋಡ್ರಿ. ಈಗ ಸಂತೋಷ್ ಅವ್ರು ಬರ್ಲಿ, ಅವ್ರು ವೇಟ್ ಮಾಡ್ತೀವಿ. ಇನ್ನೂ ಹೊಂಟಿನ ಹೊಂಟಿನೇ ಅಲ್ಲ ಅದ, ಇನ್ನೊಂದು 10 ನಿಮಿಷ, 10 ನಿಮಿಷ ಅಲ್ಲತ್ತಾನ, ಯಾವಾಗ ಬರ್ತಾನೇನೋ. ಸಂತೋಷ್ ಅವ್ರು ಬಂದಾಗ ಎಲ್ಲರೂ ಕಲ್ತು ಊಟ ಮಾಡ್ತೀವಿ ನೋಡಿ. ನೋಡ್ರಿ, ನಮ್ಮ ತಮ್ಮನ ಮಗಳ ನೋಡ್ರಿ. ಓಯ್ ಓಯ್ ಸೋನ್ ಪಾಪಡಿ, ಓಯ್ ಗುಂಡಮರಿ.
साल की मम्मी है?
अरे, महीने की है वो।
अभी भी जस्ट पैदा हुई है।
ये सुनीता कतरा महीना री छी? ऐ, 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 एक्टिंग देखो और एक्टिंग।
नशा हो गया।
और एक्टिंग देखो और एक्टिंग। ओए गुंडा, ओए गुंडा, काय कर री छ? काय कर री छ बा सोनो? काय कर री छ?
ಓಯ್ ಗುಮಕ್. ನೋಡ್ರಿ, ಈಗ ಸಂತೋಷ್ ಅವ್ರು ಬಂದಾರ ನೋಡ್ರಿ. ಈಗ ಹೊರಗೆ ಹೋಗಿದ್ರು, ಮನಿಗೆ ಬಂದ್ರು ಸಂತೋಷ್ ಅವರು. ಓಹೋ, ಏನೋ ತಗೊಂಡ್ ಬಂದಾರಿ, ಸ್ಪೆಷಲ್ ಸ್ಪೆಷಲ್ ಏನೋ ತಗೊಂಡ್ ಬಂದಾರ ನೋಡ್ರಿ ಸಂತೋಷ್ ಅವರು. ಓಹೋ, ಏ ಏ ತಮ್ಮ ಅಣ್ಣ ಫೂಲ್ ಫೂಲ್ ಮಾರ್ವಾಸು ಇದಕ್ಕಿದೆ. ಇಲ್ಲಿ ನೋಡ್ರಿ, ಸಂತೋಷ್ ಅವ್ರು ಹೂವ ತಂದಾರ ನೋಡ್ರಿ, ಹೂವ. ಈಗ ಎಷ್ಟು ದಿನ ಆದ್ಬೇಕು ನಾ ಹೂವು ನೋಡ್ಲತ್ತೀನಿ ನೋಡ್ರಿ ಡೆಲ್ಲಿದಾಗ. ಇಂಥ ಹೂವು ಸಿಗಂಗೆ ಇಲ್ರಿ. ಸಂತೋಷ್ ಅವರು ಕರೋಲ್ಬಾಗ್ ಹೋಗಿದ್ರು, ಅವ್ರ ಫ್ರೆಂಡ್ಸಿಗೆ ಏನೋ ಬಟ್ಟಿ ತಗೋದಿತ್ತಂತ. ಈಗ ಸಂತೋಷ್ ಅವ್ರಲ್ಲಿ ಹೂವು ಸಿಕ್ಕ್ಯದ, ಹೂವು ತೊಗೊಂಬಂದಾರ ನೋಡ್ರಿ. ಅಂದ್ರೆ ಇಷ್ಟು ಹೂವಕ್ಕೆ 40 ರೂಪಾಯಿ ಅಂತ ನೋಡ್ರಿ. ಈಗ ಇದಕ್ಕೀಗ ಇಷ್ಟದ, ಒಂದು ಮೊಳದಷ್ಟದ ನೋಡ್ರಿ, ಇದಕ್ಕೆ 40 ರೂಪಾಯಿ ಕೊಟ್ಟಾರಂತ ನೋಡ್ರಿ. ನೋಡ್ರಿ, ಈಗ ನಮ್ಮದು ಅಡುಗೆ ರೆಡಿ ಆಗ್ಯದ ನೋಡ್ರಿ. ಬೆಳಗ್ಗೆ ಮಾಡಿದಿನ ಬದ್ನಿಕಾಯಿ ಪಲ್ಯ ಗರಂ ಮಾಡ್ಕೊಂಡಿನಿ, ಮತ್ತಂದ್ರೆ ಮೆಣ್ಸಿಕಾಯಿ, ಬಿಸಿ ಬಿಸಿ ಚಪಾತಿ, ಮತ್ತಂದ್ರೆ ಸಂತೋಷ್ ಅವರು ಎರಡು ಚಿಕನ್ ರೋಲ್ ತೊಗೊಂಡು ಬಂದಾರ ನೋಡ್ರಿ ನಮ್ಮ ನಾಲ್ಕು ಮಂದಿಗೋಸ್ಕರ. ಅನ್ನ ಅಂದ್ರೆ ಸ್ವಲ್ಪ ಬಿಸಿ ಮಾಡಕ್ಕೆ ಇಟ್ಟೀನಿ. ಈಗ ಹಶು ಆಲಕತ್ತದಲ್ಲತ್ತಾರ ಅವ್ರು, ಅನ್ನ ತಾನೇ ಗರಂ ಆಗಲ್ಲಕ್ಕ. ಈಗ ಊಟ ಮಾಡಮ್ರಿ ಫಸ್ಟ್ ಎಲ್ಲರೂ ಕಲ್ತ್ ಬರ್ರಿ ಊಟ ಮಾಡಮ್. ನೋಡ್ರಿ, ಈಗ ನಾವು ಫಸ್ಟ್ ಎಲ್ಲರೂ ಕಲ್ತ್ ಕೇಸಿಂದ್ರ ರೋಲ್ ತಿನ್ಲಕತ್ತೀವಿ. ಹೆಂಗದ ಚಿಕ್ಕು ಮಿಕ್ಕು? ಚಂದದ? ಹೆಂಗಲ್ಲಸ್ರು ಅಂತ ನೋಡೋಣ. ಹಿಂಗಿರ್ಬೇಕು ಅವ್ರಿಗೆ ಒಟ್ಟು. ಚಿಕನ, ಮಟನ, ನಾನ್ ವೆಜ್ ಇದ್ರೆ ಅವ್ರಿಗೆ ಊಟ ಹೋಗ್ತದ ನೋಡಿ, ಇಲ್ಲಾಂದ್ರೆ ಅವ್ರಿಗೆ ಊಟನೇ ಹೋಗಲ್ಲ ನೋಡ್ರಿ. ಈಗ ಅದು ಒಂದೊಂದು ರೋಲ್ ತಿಂದು ಎಲ್ಲರೂ ಎರಡು ಚಪಾತಿನೂ ತಿನ್ಬೇಕು. ಈಗ ಹೇಳ್ತೀನಿ ಅಂದ್ರೆ ಗುಮ್ಮದೆ ಗುಮ್ತೀನಿ, ಏನಿಲ್ಲ. ಏನ್ ಹೇಳ್ತೀನಿ? ಇಲ್ಲ ಇಲ್ಲ, ಪಟ ಪಟ ತಿನ್ರಿ ಎಲ್ಲರೂ. ಮತ್ತೆ ಈಗ ನಿಮಗೆ ಊಟ ಮಾಡಿ ಸಿಗ್ತೀವಿ ನಾವು.
ಮಮ್ಮಿ ಬಟ್ಟೆ ಒಣಗ್ಸಕತ್ತಾಳ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್ ರೀ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಮ್ರಿ. ಯಾಕಂದ್ರೆ 4 ದಿನ ಜೀವನ ಅದ. ನೀವು ನಮ್ಮವರು, ನಾವು ನಿಮ್ಮವರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.